Hi friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಒಂದು ಮದುವೆ ಮನೆಗೆ ಬಂದಿದ್ದೇನೆ ಫಂಕ್ಷನ್ಗೆ. ಮದುವೆ ಫಂಕ್ಷನಿಗೆ ಬಂದಿರೋದಲ್ಲ, ಇದು ನಮ್ಮದು ಯಕ್ಷಗಾನ ವೇಷ ರೆಡಿ ಮಾಡಲಿಕ್ಕುಂಟು, ಮೇಕಪ್ ಮಾಡಲಿಕ್ಕುಂಟು, ಹಾಗಾಗಿ ಬಂದಿದ್ದೇನೆ. ಇದು ಯಾವ ಚೌಟ್ರಿ ಅಂತಂದರೆ ಇದು ಜೆ ಪಿ ನಗರದಲ್ಲಿರುವಂಥದ್ದು, ಪಿ ಎಮ್ ಕಲ್ಯಾಣ ಮಂಟಪ ಅಂತ, ಜೆ ಪಿ ನಗರ. ನೋಡಿ, ನಾನು ನನ್ನ ಮಗ ಬಂದಿದ್ದೇವೆ ಇಲ್ಲಿಗೆ. ಇವತ್ತು ನನಗೆ ಮೇಕಪ್ ಮಾಡಲಿಕ್ಕುಂಟು, ಹಾಗಾಗಿ ಬಂದಿದ್ದೆ. ಇದು ನೋಡಿ, ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಚಂದ ಕಾಣ್ತಾ ಉಂಟು ನೋಡಿ. ಆ ರೀತಿ ಈ ರೀತಿ ಕುಣ್ಕೊಂಡು ಮದುಮಗ ಮತ್ತು ಮದುಮಗಳನ್ನು ಮದುಮಕ್ಕಳನ್ನು ಈ ರೀತಿ ಕರ್ಕೊಂಡು ಹೋಗುವಂಥದ್ದು ಸ್ಟೇಜಿಗೆ. ಅಲ್ಲಿಂದ ಎಂಟ್ರೆನ್ಸಿಂದ ಅವರು ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ ಮದುಮಕ್ಕಳನ್ನು, ಹುಡುಗ ಹುಡುಗಿನ. ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ಬರ್ತಾರೆ ಅಲ್ಲಿ ತನಕನೂ. ಎಂಟ್ರೆನ್ಸಿಂದ ಸ್ಟೇಜ್ ತನಕ ಈ ರೀತಿ ಡ್ಯಾನ್ಸ್ ಮಾಡಿಕೊಂಡೇ ಬರ್ತಾರೆ ಅವರು. ಡ್ಯಾನ್ಸ್ ಮಾಡಿ ಮ ಹುಡುಗ ಹುಡುಗಿನ ಸ್ಟೇಜಿಗೆ ಬಿಟ್ಟು ಬರ್ತಾರೆ. ಹುಡುಗ ಹುಡುಗಿ ಬರ್ತಾ ಇದ್ದಾರೆ ನೋಡಿ ಅಲ್ಲಿ. ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾರೆ ಅವರು. ನೋಡಿ ಹೋಗ್ತಾ ಇದ್ದಾರೆ. ಏನಂತಾರೆ, ದಿಬ್ಬಣ ಕರೆಯೋದಲ್ಲ, ದಿಬ್ಬಣ ಕರೆಯೋದು ಅಂತಾರಲ್ಲ, ಆ ರೀತಿ ಇವರನ್ನು ಕರ್ಕೊಂಡೋಗಿ ಸ್ಟೇಜಿಗೆ ಬಿಡುವಂಥದ್ದು. ಈ ರೀತಿ ನೃತ್ಯದ ಮೂಲಕನೇ ಕರ್ಕೊಂಡೋಗಿ ಸ್ಟೇಜಿಗೆ ಬಿಡುವಂಥದ್ದು. ಈ ರೀತಿ ವೆಲ್ಕಮಿಗೆ ನಿಲ್ತಾರೆ ನೋಡಿ ಇವರು, ಬಂದವ್ರನ್ನೆಲ್ಲ welcome ಮಾಡಲಿಕ್ಕೆ ಈ ರೀತಿ ನಿಲ್ತಾರೆ. ಇಲ್ಲಿ ಇವತ್ತು ಉದಯ್ ಕ್ಯಾಟ್ರಿಂಗಿನವ್ರದ್ದು ಅಡುಗೆ ಇರುವಂಥದ್ದು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರದ್ದು ಇವತ್ತು ಇರುವಂಥದ್ದು. ನೋಡಿ ದೇವರ ಮೂರ್ತಿ ಹೇಗಿದೆ, ವೆಂಕ ಲಕ್ಷ್ಮೀ ವೆಂಕಟೇಶ್ವರರು. ಇಲ್ಲಿ ಸ್ವೀಟೆಲ್ಲ ಜೋಡಿಸಿದ್ದಾರೆ ನೋಡಿ, ಯಾವ ರೀತಿ ಜೋಡಿಸಿದ್ದಾರೆ ನೋಡಿ. ಉದಯ್ ಕ್ಯಾಟ್ರಿಂಗು ಸ್ವೀಟನ್ನೆಲ್ಲ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ನೋಡಿದ್ರೆ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಉಂಟು. ನೋಡಿ ಇಲ್ಲಿ ಎಲ್ಲ ಸ್ವೀಟ್ಗಳನ್ನ ಈ ರೀತಿ ಜೋಡಿಸಿಟ್ಟಿದ್ದಾರೆ. ಇದು ಸ್ವೀಟ್ ಕೌಂಟ್ರು, ಫ್ರೂಟ್ಸ್ ಕೌಂಟ್ರು ಬೇರೆ, ಸ್ವೀಟ್ ಕೌಂಟ್ರು ಬೇರೆ, ಹಾಗೆ ಅಡುಗೆಗೆ ಅಡುಗೆ ಕೌಂಟ್ರು ಬೇರೆ, ಎಲ್ಲ ಬೇರೆ ಬೇರೆ ಇರ್ತದೆ. ನನ್ನ ಮಗ ನೋಡಿ ಎತ್ಕೊಂಡು ತಿಂದ. ಮಕ್ಕಳು ನೋಡಿದ್ರೆ ಬಿಡಬೇಕಲ್ಲ. ಇಲ್ಲಿ ನೋಡಿ ಇದು ಅಡುಗೆ ಎಲ್ಲ ಬೊಫೆ ಕೌಂಟ್ರು. ಈ ರೀತಿ ಒಂದೊಂದು ಇದರಲ್ಲಿ ಒಂದೊಂದು ಇರ್ತದೆ ನೋಡಿ. ನಮ್ಮ ಶ್ರೀನಿವಾಸ ಅಲ್ಲಿ ನೋಡಿ, ಅದೊಂದು ಇದು ಏನಂದರೆ ಬುಗ್ಗೆ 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 ಬರ್ತದೆ ಅದು ಆ ಮಿಷಿನಿಂದ. ಎಷ್ಟು ಚೆನ್ನಾಗಿದೆ ನೋಡಿ, ಬರ್ತಾ ಇರ್ತದೆ ಅದು ಬಬಲ್ಸು. ಇಲ್ಲಿ ನೋಡಿ, ಕಾರಂಜಿ ಎಲ್ಲ ತುಂಬ ಚೆನ್ನಾಗಿದೆ. ಚೌಟ್ರಿ ತುಂಬ ಚೆನ್ನಾಗಿದೆ ಇದು. ಸ್ಟೇಜಿಗೆ ಹೋಗ್ತಾ ಇದ್ದಾರೆ. ಅವರು ತಲೆ ಮೇಲೆ, ಎಲ್ಲರ ತಲೆ ಮೇಲೆ ಹೂವನ್ನು ಹಾಕ್ಲಿಕ್ಕೆ ಒಬ್ರು ಇರ್ತಾರೆ. ಇದು ಬಾದಾಮ್ ಹಾಲು ಕೌಂಟ್ರು. ಬಾದಾಮ್ ಹಾಲು, ಕಾಫಿ, ಟೀ ಎಲ್ಲ ಇಲ್ಲಿ ಸಿಗುತ್ತೆ ನೋಡಿ. ಎಂಟ್ರೆನ್ಸಲ್ಲಿ ಇದೆ ಅದು. ಟೀ, ಕಾಫಿ, ಬಾದಾಮ್ ಎಲ್ಲ ಹಾಲೆಲ್ಲ ಚೆನ್ನಾಗಿದೆ ಅಲ್ಲ ಚೌಟ್ರಿ? ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಯಿತಾ? Thank you, bye bye.